ಎಲ್ಲರಿಗೂ ನಮಸ್ಕಾರ. nimmastilla bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತೈದರಷ್ಟಕ್ಕೂ ಹೆಚ್ಚಿನ ಜನದ ನಾನ್ ಸಬ್ಸ್ಕ್ರೈಬರ್ಸ್ ಇರೋ ಅನ್ನುವಂಥ ಮಾಹಿತಿ ಬರ್ತದೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ನೀಡಿ ಮತ್ತೆ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದ್ರೆ ಸೋರ್ಸಸ್ ಆಫ್ ಇನ್ಕಮ್ ಅಂತ ಹೇಳಿ. ಸೋರ್ಸಸ್ ಆಫ್ ಇನ್ಕಮ್ ಅಂದ್ರೆ ಆದಾಯ ಬರುವಂತಹ ಮೂಲಗಳು ಯಾವುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಪರ್ಸನಲ್ ಫೈನಾನ್ಸ್, ವೈಯಕ್ತಿಕವಾಗಿ ನಾವು ಹಣಕಾಸಿನ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಹಲವಾರು ಹಣಕಾಸಿನ ಯಂತ್ರಗಳ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಅದರಲ್ಲೂ ಮುಖ್ಯವಾದಂತಹ ಪಾತ್ರ ಏನು ಅಂದ್ರೆ ಒಂದು ಮನೆಯಲ್ಲಿ ಅಥವಾ ಒಬ್ಬ ವ್ಯಕ್ತಿಗೆ ಉಳಿತಾಯ ಎಷ್ಟಾಗುತ್ತೆ ಅನ್ನೋದು ಬಹಳ ಒಂದು ಮುಖ್ಯ ಪಾತ್ರ ವಹಿಸುತ್ತೆ ಪರ್ಸನಲ್ ಫೈನಾನ್ಸ್ ಅಲ್ಲಿ. ಉಳಿತಾಯ ಅನ್ನೋದು ಹೇಗೆ ಅಂತಂದ್ರೆ ಬರುವಂತಹ ಆದಾಯದಲ್ಲಿ ಮಾಡುವಂತಹ ಖರ್ಚು ಏನಿದೆ ಆ ಖರ್ಚನ್ನ ಹೊರತುಪಡಿಸಿ ಬಾಕಿ ಇರುವಂತಹ ಹಣ, ತಿಂಗಳ ಒಂದು ಹಣ ಆಗಿರ್ಬೋದು, ವಾರ್ಷಿಕವಾಗಿ ಉಳಿದಂತ ಒಂದು ಹಣ ಆಗಿರ್ಬೋದು, ಈ ಹಣವನ್ನು ನಾವು ಸೇವಿಂಗ್ಸ್ ಅಂತ ಕರಿತೀವಿ. ಈ ಸೇವಿಂಗ್ಸ್ ಅಲ್ಲಿ ಒಂದಿಷ್ಟು ಶೇಕಡದಷ್ಟು ಹೂಡಿಕೆಯನ್ನ ಮಾಡೋದನ್ನು ಸಹ ನಾವು ಗಮನಿಸಿರ್ತೀವಿ. ಕೆಲವರು ಬಂಗಾರದಲ್ಲಿ ಹೂಡಿಕೆ ಮಾಡ್ತಾರೆ, ಕೆಲವರು ಶೇರ್ ಮಾರ್ಕೆಟ್ ಅಲ್ಲಿ ಹೂಡಿಕೆ ಮಾಡ್ತಾರೆ, ಕೆಲವರು ಫಿಕ್ಸ್ಡ್ ಡೆಪಾಸಿಟ್ ಹಾಕ್ತಾರೆ, ಆರ್ ಡಿ ಹಾಕ್ತಾರೆ. ಈ ರೀತಿ ಎಲ್ಲ ಹೂಡಿಕೆಯನ್ನು ಮಾಡೋದನ್ನ ನಾವು ನೋಡಿರ್ತೀವಿ. ಕೆಲವರು ಜಮೀನು ಖರೀದಿ ಮಾಡೋದಾಗಿರ್ಬೋದು, ಸೈಟ್ ಅನ್ನ ಖರೀದಿ ಮಾಡೋದಾಗಿರ್ಬೋದು, ಮನೆ ಕಟ್ಟೋದಾಗಿರ್ಬೋದು, ಎಲ್ಲವೂ ಸಹ ಒಂದು ರೀತಿಯಾಗಿ ಹೂಡಿಕೆ ಒಂದು ನಿಟ್ಟಿನಲ್ಲಿ ನೋಡೋದಂತಹ ಜನರನ್ನ ನಾವು ಸಾಮಾನ್ಯವಾಗಿ ನೋಡಿರ್ತೀವಿ. ಈಗ ನಾನು ಹೇಳುವಂತ ವಿಚಾರ ಏನು ಅಂದ್ರೆ sources of income. Sources of income ಬೇರೆ ಬೇರೆ ಕ್ಷೇತ್ರದಲ್ಲಿ ಯಾವ್ಯಾವ ರೀತಿಯಲ್ಲಿ ಸೋರ್ಸಸ್ ಆಫ್ ಇನ್ಕಮ್ ಬರುತ್ತೆ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಮಾತಾಡುವಂತ ವಿಚಾರ ನಿಮಗೆ ಗೊತ್ತಿರುತ್ತೆ. ನೆಟ್ವರ್ಕಿಂಗ್ ಬಗ್ಗೆ ಮಾತನಾಡ್ತಿದ್ದೆ. ನೆಟ್ವರ್ಕಿಂಗ್ ಮತ್ತೆ capital ಬಗ್ಗೆ ಮಾತನಾಡ್ತಿರ್ಬೇಕಾದ್ರೆ ಹೇಗೆ ಒಂದು ಸಂಪರ್ಕ ಮತ್ತೆ ಸಂಪರ್ಕಗಳು ಮತ್ತೆ capital ಬಂಡವಾಳದ ಒಂದು ಪಾತ್ರ ಬೇರೆ ಬೇರೆ ಕ್ಷೇತ್ರದಲ್ಲಿ ಯಾವ ರೀತಿ ಪ್ರಭಾವವನ್ನು ಬೀರುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೆ. ಈಗ ಸೋರ್ಸಸ್ ಆಫ್ ಇನ್ಕಮ್ ನಾವು ನೋಡೋದಾದ್ರೆ ಒಂದು ಉದಾಹರಣೆಗಳನ್ನ ಕೊಡ್ತಾ ಹೋಗ್ತೀನಿ. ಆ ಉದಾಹರಣೆ ಒಂದು ಉದಾಹರಣೆ ರೂಪದಲ್ಲಿ ನಾವು ಈ ಒಂದು ಸೋರ್ಸಸ್ ಆಫ್ ಇನ್ಕಮ್ ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಮೊದಲನೇ ಒಂದು ಉದಾಹರಣೆ ಅಂದ್ರೆ ಓರ್ವ ರಾಜಕಾರಣಿ ಇದ್ದಾನೆ ಅಂತ ಅನ್ಕೊಳ್ಳೋಣ. ಆ ರಾಜಕಾರಣಿಗೆ ಆ ಹೇಗೆ ರಾಜಕಾರಣದಲ್ಲಿ ಆತ ಬಂದ ಅಂತ ನೋಡೋದಾದ್ರೆ, ಸಾಧಾರಣವಾಗಿ ಆತ ಒಂದು ವ್ಯಾಪಾರದ ಒಂದು ಮಾಲೀಕನಾಗಿರ್ಬೋದು. ವ್ಯಾಪಾರ ಮಾಡ್ತಾ ಮಾಡ್ತಾ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡಿರ್ಬೋದು, ಸಮಾಜ ಸೇವೆಯಲ್ಲಿ ಆತ ತೊಡಗಿಸ್ಕೊಂಡು ತದನಂತರ ರಾಜಕೀಯದ ಒಂದು ಪಕ್ಷಕ್ಕೆ ಸೇರ್ಕೊಂಡು ಆ ರಾಜಕೀಯ ಪಕ್ಷದ ಮೂಲಕ ಒಂದು ಆಯ್ಕೆಯಾಗಿ, ಚುನಾವಣೆಯ ಮೂಲಕ ಆಯ್ಕೆಯಾಗಿ ಆತ ರಾಜಕಾರಣಿಯಾಗಿ ಬರ್ತಾ ಇರ್ತಾರೆ. ಒಂದು ಪಕ್ಷದ ಮೂಲಕ ಗುರುತಿಸ್ಕೊಂಡಂತ ಈ ವ್ಯಕ್ತಿ ರಾಜಕಾರಣಿಯಾಗಿ ಬಂದು ಆ ನಮ್ಮ ಒಂದು ಜಿಲ್ಲೆಗೋ ಅಥವಾ ರಾಜ್ಯಕ್ಕೋ ಅಥವಾ ದೇಶಕ್ಕೋ ತನ್ನ ಸೇವೆಯನ್ನ, ಕೊಡುಗೆಯನ್ನ ನೀಡ್ತಾ ಇರ್ತಾನೆ ಅಂತ ವಿಚಾರ. ಆದ್ರೆ ಇವರ ಸೋರ್ಸಸ್ ಆಫ್ ಇನ್ಕಮ್ ಎಲ್ಲಿಂದ ಬರುತ್ತೆ? ಸಾಧಾರಣವಾಗಿ ನಾವು ನೋಡುವಂತ ವಿಚಾರಗಳು ಏನು ಅಂತಂದ್ರೆ, ಪ್ರತಿ ಐದು ವರ್ಷಕ್ಕೊಂದ್ಸಲ ಚುನಾಯನ ಚುನಾಯಿತ ಪ್ರತಿನಿಧಿ ಆತ ಸ್ಪರ್ಧಿಸ್ಬೇಕಾದ್ರೆ, ಚುನಾವಣೆಗೆ ಸ್ಪರ್ಧಿಸ್ಬೇಕಾದ್ರೆ ಆಸ್ತಿಯ ಒಂದು ಘೋಷಣೆಯನ್ನ ಮಾಡ್ತಾ ಇರ್ತಾನೆ ಅನ್ನುವಂಥ ವಿಚಾರ. ಆ ಈ ಚುನಾವ ಚುನಾಯಿತ ಪ್ರತಿನಿಧಿ ಮಹಿಳೆ ಕೂಡ ಆಗಿರ್ಬೋದು ಅಥವಾ ಪುರುಷ ಕೂಡ ಆಗಿರ್ಬೋದು. ಈ ಆಸ್ತಿಯ ಒಂದು ಡಿಕ್ಲರೇಷನ್ ಅಂತ ಕರೆಯಲ್ಪಡುವಂತಹ ಆಸ್ತಿಯ ವಿವರಣೆಯನ್ನ ನೀಡಬೇಕಾದ್ರೆ ನಾವು ನೋಡಿರ್ತೀವಿ, ಸ್ಥಿರಾಸ್ತಿ ಮತ್ತೆ ಚರಾಸ್ತಿ ಬಗ್ಗೆ ಹಲವಾರು ಮಾಹಿತಿನ ಅವರು ಒದಗಿಸಿರ್ತಾರೆ. ಸಾಲದ ಬಗ್ಗೆ ಸಹ ಹಲವಾರು ಮಾಹಿತಿನ ನೀಡಿರ್ತಾರೆ. ಸ್ಥಿರಾಸ್ತಿ ಅಂದ್ರೆ ಏನು, ಚರಾಸ್ತಿ ಅಂದ್ರೆ ಏನು ಅಂತ ಅದರ ಬಗ್ಗೆ ವಿಷಯಗಳನ್ನ ನಾನು ಈ ಹಿಂದೆ ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಆದ್ರೂ ಸಹ ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ಥಿರಾಸ್ತಿ ಅಂತಂದ್ರೆ ಈಗ ನೆಲ ಆಗಿರ್ಬೋದು, ಜಮೀನಾಗಿರ್ಬೋದು, ಮನೆ ಆಗಿರ್ಬೋದು, ಇವೆಲ್ಲ ಸಹ ಒಂದು ಫಿಸಿಕಲ್ ಅಸೆಟ್ಸ್ ಅಥವಾ ಫಿಸಿಕಲ್ ಪ್ರಾಪರ್ಟೀಸ್ ಅಂತ ನಾವು ಕರಿತೀವಿ. ಇದನ್ನ ಆಸ್ತಿಗಳು ಅಂತ ಕರಿತೀವಿ. ಚರಾಸ್ತಿ ಅಂತಂದ್ರೆ ಇದು ನಾನ್ ಫಿಸಿಕಲ್ ಅಸೆಟ್ಸ್ ಅಂತ ನಾವು ಹೇಳ್ತೀವಿ. ಉದಾಹರಣೆಗಳಾದ್ರೆ ಡಿಜಿಟಲ್ ಅಸೆಟ್ಸ್ ನ ನಾವು ಚರಾಸ್ತಿ ಅಂತ ಕರಿಬಹುದು, ಶೇರ್ಗಳಾಗಿರ್ಬೋದು, ಪೇಪರ್ ಬೇಸ್ಡ್ ಅಸೆಟ್ಸ್ ಅಂತ ಕರೆಯಲ್ಪಡುವಂತಹ ಬಾಂಡ್ಗಳಾಗಿರ್ಬೋದು, ಅಥವಾ ಸಾಲಪತ್ರ, ಅದೇ ರೀತಿ ಬಂಗಾರ ಬಂಗಾರಕ್ಕೆ ಸಂಬಂಧಪಟ್ಟಂತಹ ಗೋಲ್ಡ್ ಬಾಂಡ್ಗಳಾಗಿರ್ಬೋದು, ಇವೆಲ್ಲವೂ ಸಹ ನಾವು ಚರಾಸ್ತಿ ಅಂತ ಕರಿತೀವಿ. ಇದು ಎರಡನ್ನೂ ಹೊರತುಪಡಿಸಿ ಅವರು ಸಾಲವನ್ನು ಸಹ ಮಾಡಿರ್ತಾರೆ ಅನ್ನುವಂಥ ವಿಚಾರ. ಆದರೆ ರಾಜಕಾರಣಿಗಳು ರಾಜಕೀಯಕ್ಕೆ ಬರೋದಕ್ಕೂ ಮುಂಚೆ ಅವರು ನಾನೀಗ ಈ ಹಿಂದೆ ಹೇಳ್ದಂಗೆ ಸಾಂಸ್ಕೃತಿಕವಾಗಿ ಸಹ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಾರೆ, ಸಾಮಾಜಿಕವಾಗಿ ಸಹ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಾರೆ ಅನ್ನೋದನ್ನು ನಾನು ಹೇಳ್ತಾ ಇದ್ದೆ. ಒಂದು ದೇವಸ್ಥಾನಕ್ಕೆ ದೇಣಿಗೆ ನೀಡಿರ್ಬೋದು, ಅಥವಾ ಸ್ವಂತವಾಗಿ ಅವರ ಒಂದು ದಾನದ ಮೂಲಕ ಕಟ್ಟದಂತ ಒಂದು ದೇವಸ್ಥಾನ ಆಗಿರ್ಬೋದು, ಅಥವಾ ಅವರು ಬಿಸ್ನೆಸ್ ನಲ್ಲಿ ತೊಡಗಿಸ್ಕೊಂಡಿರ್ಬೋದು, ಅಥವಾ ಒಂದು ಫೈನಾನ್ಸ್ ಕಂಪನಿಯಲ್ಲಿ ಚಿಟ್ ಫಂಡ್ಸ್ ಗಳನ್ನ ನಡೆಸ್ತಾ ಇರ್ಬೋದು. ಇದೆಲ್ಲವೂ ಸಹ ಚಿಟ್ ಅಂತ ನಾವು ರೆಗ್ಯುಲೇಟೆಡ್ ಆಗಿದೆ, ಅನ್ರೆಗ್ಯುಲೇಟೆಡ್ ಆಗಿದೆ ಚಿಟ್ಸ್ಗಳು ಅಂತ ನಾವು ಹೇಳ್ತೀವಿ. ರೆಗ್ಯುಲೇಟೆಡ್ ಆಗಿರೋದ್ರಲ್ಲಿ ಎಷ್ಟೋ ಬಾರಿ ನಾವು ನೋಡಿರ್ತೀವಿ, ಅದರಲ್ಲಿ ಬಹಳಷ್ಟು ರೀತಿಯಾದಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಹಾಕಿರ್ತಾರೆ. ನಾನ್ ರೆಗ್ಯುಲೇಟೆಡ್ ಚಿಟ್ ಫಂಡ್ಸ್ ಗಳಲ್ಲಿ ಏನಾಗಿರುತ್ತೆ ಅಂತಂದ್ರೆ ಹಣಕಾಸನ್ನ ಹಣವನ್ನು ಅವರು ತಿಂಗಳು ತಿಂಗಳ ಮೂಲಕ ಅವರ ಹಣವನ್ನ ಕ್ಯಾಶಿನ ಮೂಲಕ ವರ್ಗಾವಣೆ ಮಾಡ್ತಾ ಇರ್ತಾರೆ, ಅವರು ಬದಲಾವಣೆ ಮಾಡ್ತಾ ಇರ್ತಾರೆ. ಅವರೊಂದು ಫೈನಾನ್ಸ್ ಕಂಪನಿನ ನಡೆಸ್ತಿರ್ತಾರೆ ರಾಜಕಾರಣಿ. ಆ ರಾಜಕಾರಣಿ ನಡೆಸುವಂತ ಫೈನಾನ್ಸ್ ಕಂಪನಿಯಲ್ಲಿ ಹಲವಾರು ಜನ ಚಿಟ್ಟನ್ನು ಹಾಕ್ತಾರೆ. ಇವೆಲ್ಲವೂ ಸಹ ಅನ್ರೆಗ್ಯುಲೇಟೆಡ್ ಆಗಿರುವಂತಹ ಒಂದು ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ ಚಿಟ್ಗಳು. ಆ ಒಂದು ಚಿಟ್ ಸಂಸ್ಥೆ ಅಂತ ನಾವು ಏನು ಕೇಳ್ತೀವಿ, ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳನ್ನು ನಡೆಸ್ತಾ ಇರ್ಬೋದು. ಆ ಸಂಸ್ಥೆಗೆ ದೇವರ ಹೆಸರನ್ನ ಇಟ್ಕೊಂಡಿರೋದನ್ನ ನಾವು ನೋಡಿರ್ತೀವಿ. ಧಾರ್ಮಿಕವಾದಂತ ಒಂದು ದೃಷ್ಟಿಕೋನದಲ್ಲಿ ಆ ಒಂದು ಚಿಟ್ ಸಂಸ್ಥೆಗಳು ನಡೀತಾ ಇರುತ್ತೆ ಅನ್ನುವಂಥ ವಿಚಾರ. ಕೆಲವು ಬಾರಿ ನಾವು ನೋಡುವಂತ ವಿಷಯ ಏನು ಅಂತಂದ್ರೆ, ಧಾರ್ಮಿಕ ಸಂಸ್ಥೆಗೆ ಒಳಪಟ್ಟವರು ಸಹ ಈ ರೀತಿ ಹಣಕಾಸಿನ ಸಂಸ್ಥೆಗಳನ್ನ ನಡೆಸಿ ಚಿಟ್ಸ್ ಗಳನ್ನ ನಡೆಸ್ತಾ ಇರ್ತಾರೆ. ದೇವರ ಹೆಸರನ್ನ ಯಾಕೆ ಇಡ್ತಾರೆ ಅಂದ್ರೆ, ಅಲ್ಲಿ ದೇವರ ಹೆಸರಲ್ಲಿ ನಂಬಿಕೆ ಇರುತ್ತೆ ಜನರಿಗೆ, ಮತ್ತೆ ಅವರು ಹಣವನ್ನು ಹಾಕೋದ್ರಲ್ಲಿ ಅವರು ಮುಂದಾಗ್ತಾರೆ. ಮುಖ್ಯವಾಗಿ ಮಹಿಳೆಯರಿಗೆ ಆಧ್ಯಾತ್ಮದ ಬಗ್ಗೆ ಬಹಳಷ್ಟು ಆಸಕ್ತಿ, ಒಲವು ಇರೋದ್ರಿಂದ ಈ ಚಿಟ್ ಸಂಸ್ಥೆಗಳಲ್ಲಿ ಹಣವನ್ನು ಹಾಕ್ತಾರೆ ಅನ್ನುವಂಥ ವಿಷಯ. ನಾಳೆ ಅವರಿಗೆ ಯಾವುದೇ ರೀತಿಯಾದಂತಹ ಸಂಕಷ್ಟಗಳು ಎದುರಾದಲ್ಲಿ ಅಥವಾ ಯಾವುದೇ ರೀತಿಯಾದಂತಹ ಸವಾಲುಗಳು ಎದುರಾದಲ್ಲಿ ರಾಜಕಾರಣಿಗಳು ಈ ರೀತಿ ಮಹಿಳೆಯರ ಮೂಲಕ ಹಾಕಿದಂತಹ ಚಿಟ್ ಫಂಡಿನ ಮೂಲಕ ಏನ್ ಮಾಡ್ತಾರೆ, ಆ ಮಹಿಳೆಯರನ್ನ ಕರ್ಕೊಂಡೋಗಿ ಪ್ರತಿಭಟನೆಗಳನ್ನ ಮಾಡೋದಾಗಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯಾಗಿ ಆ ಒಂದು ಪ್ರಶ್ನೆಗಳಿಗೆ ಅಂದ್ರೆ ಅವರಿಗೆ ಅವರಿಗೆ ಯಾರೇ ಒಬ್ಬರು ರಾಜಕೀಯವಾಗಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು, ತೊಂದರೆಗಳು ಉದ್ಭವವಾದಲ್ಲಿ ಆ ಹೇಳಿಕೆಗಳನ್ನ ಕೊಡೋದಾಗಿರ್ಬೋದು. ಇದಕ್ಕೆಲ್ಲ ಒಮ್ಮೆ ಈ ಆ ಮಹಿಳೆಯರನ್ನ ಬಳಸಿಕೊಳ್ಳುವಂತ ಸಾಧ್ಯತೆಗಳು ಸಹ ಇದೆ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಅದು ಯಾವ ರಾಜಕಾರಣಿ ಮಾಡ್ತಾರೆ, ಯಾವ ರಾಜಕಾರಣಿ ಮಾಡಲ್ಲ ಅನ್ನೋದು ಅದು ಜನರಿಗೆ ಬಿಟ್ಟಂತ ಒಂದು ವಿಷಯ. ಕೆಲ ರಾಜಕಾರಣಿಗಳು ಈ ರೀತಿ ಮಾಡುವಂಥದ್ದನ್ನ ನಾವು ಗಮನಿಸಿರಬಹುದು. ಸೂಕ್ಷ್ಮವಾಗಿ ನೋಡೋದಾದ್ರೆ ಆ ಜಿಲ್ಲಾವಾರು ಇರುವಂತಹ ವ್ಯಕ್ತಿಗಳ ಬಳಿಯಲ್ಲಿ ಹೋಗಿ ನಾವು ಮಾತಾಡ್ಬೇಕಾದ್ರೆ ಈ ಒಂದು ಚರ್ಚೆಗಳು ಸಾಮಾನ್ಯವಾಗಿ ಜಿಲ್ಲಾ ಮಟ್ಟದಲ್ಲಿ ಆಗ್ತಾ ಇರೋದನ್ನ ನಾವು ಗಮನಿಸಬಹುದು ಅನ್ನುವಂಥ ವಿಚಾರ. ಸೊ ಈ ರೀತಿ ಹಣಕಾಸಿನ ವ್ಯವಸ್ಥೆ ಅಡಿಯಲ್ಲಿ ಅವರು ಹೆಚ್ಚಾಗಿ ಕ್ಯಾಶ್ ಬೇಸ್ಡ್ ಟ್ರಾನ್ಸಾಕ್ಷನ್ಸ್ ಗಳನ್ನು ಮಾಡ್ತಾ ಇರ್ತಾರೆ ರಾಜಕಾರಣಿಗಳು. ಹಾಗಿರ್ಬೇಕಾದ್ರೆ ಅವರ ಆಸ್ತಿಗಳ ಪ್ರಮಾಣ ಯಾಕೆ ಏರಿಕೆ ಆಗ್ತಾ ಹೋಗುತ್ತೆ ಅಂತಂದ್ರೆ, ಅವ್ರಿಗೆ ಬೇರೆ ಬೇರೆ ರೀತಿಯಾದಂತಹ ಕಮಿಷನ್ಸ್ಗಳು ಸಿಗಬಹುದು, ನಾವು ನೋಡಿದೀವಿ ಹಿಂದಿನ ಒಂದು ಸರ್ಕಾರದಲ್ಲೂ ಸಹ ಓರ್ವ ರಾಜಕಾರಣಿ ಕಮಿಷನ್ ತಗೊಂಡ್ರು ಅನ್ನುವಂಥ ವಿಚಾರ, ಗುತ್ತಿಗೆದಾರರಿಗೆ ಸಂಬಂಧಪಟ್ಟಂತ ವಿಚಾರಗಳನ್ನೆಲ್ಲ ನಾವು ನೋಡಿರ್ತೀವಿ. ಸೊ ಕಮಿಷನ್ಸ್ಗಳು ಸಹ ಅವರಿಗೆ ಆದಾಯದ ರೂಪದಲ್ಲಿ ಬರುತ್ತೆ. ಹಾಗೆ ಅವರು ದೇವಸ್ಥಾನದ ಮೂಲಕ ಅವರ ಒಂದು ಕಾಂಟ್ರಿಬ್ಯೂಷನ್ ಹಾಕೋದ್ರಿಂದ ಜನರು ಸಹ ಭಕ್ತಿ ಭಾವನೆಯಿಂದ ಧಾರ್ಮಿಕವಾಗಿ ಅವರು ಸಹ ಅವರು ಇರುವಂತಹ ಆದಾಯದಲ್ಲಿ ತಮ್ಮ ಜೀವನವನ್ನು ನಡೆಸ್ಕೊಂಡು ಹೋಗುವಂತಹ ಆದಾಯದಲ್ಲಿ ಒಂದು ಭಾಗವನ್ನ ನಂಬಿಕೆಯ ದೃಷ್ಟಿಕೋನದಲ್ಲೂ ಸಹ ಜನರು ಆ ದೇವಸ್ಥಾನಗಳಿಗೆ ದಾನಗಳ ಮೂಲಕ ನೀಡೋದನ್ನ ನಾವು ಗಮನಿಸಿರ್ತೀವಿ. ಹೆಚ್ಚಿನ ಪ್ರಮಾಣದಲ್ಲಿ ಜನರುಗಳು ತಮ್ಮ ಖರ್ಚುಗಳನ್ನ ತಮ್ಮ ಕುಟುಂಬ ಕುಟುಂಬಕ್ಕಾಗಿ ಮಾಡೋದಕ್ಕಿಂತ ಹೆಚ್ಚಾಗಿ ಅವರು ಧಾರ್ಮಿಕವಾದಂತಹ ಹಲವು ದೇವಸ್ಥಾನಗಳಿಗೆ ದೇಣಿಗೆಗಳು, ದಾನಗಳನ್ನ ಮಾಡೋದ್ರ ಮೂಲಕ ಮಹಿಳೆಯರು ತಮ್ಮ ಒಂದು ಧಾರ್ಮಿಕ ಸೇವೆಯನ್ನ ಮಾಡೋದನ್ನ ನಾವು ಗಮನಿಸಿರ್ತೀವಿ. ರಾಜಕಾರಣಿಗಳು ಇದನ್ನೇ ಬಂಡವಾಳಗಳನ್ನ ಸಹ ಮಾಡಿಕೊಂಡು ತಮ್ಮ ಒಂದು ಆದಾಯವನ್ನ ಹೆಚ್ಚು ಮಾಡಿಕೊಳ್ಳುವಂತ ಒಂದು ಪ್ರಕ್ರಿಯೆ ಪ್ರಕ್ರಿಯೆಯಲ್ಲಿ ಸಹ ತೊಡಗಿಸ್ಕೊಂಡಿರ್ತಾರೆ. ಅದೇ ರೀತಿ ಶೈಕ್ಷಣಿಕ ಸಂಸ್ಥೆಗಳ ಆದಾಯ ಆಗಿರ್ಬೋದು, ರಾಜಕಾರಣಿಗಳ ಕುಟುಂಬದವರೇ ಸಹ ಒಂದು ಶೈಕ್ಷಣಿಕ ಸಂಸ್ಥೆಯನ್ನ ನಡೆಸ್ತಿರ್ಬೋದು. ಅದೇ ರೀತಿ ರಾಜಕಾರಣಿಯ ಕುಟುಂಬದವರು ಒಂದು ಆಸ್ಪತ್ರೆನ ಸೂಪರ್ ಸ್ಪೆಷಾಲಿಟಿ ಅಥವಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನ ನಡೆಸ್ತಾ ಇರ್ಬೋದು. ಅದೇ ರೀತಿ ರಾಜಕಾರಣಿಗಳ ಮಡದಿಯರು, ಹೆಂಡತಿಯರು, ಹೆಂಡತಿ ಅಂತ ಕರೆಯಲ್ಪಡುವಂತಹ ಹೆಂಗ್ ಲೇಡೀಸ್ಗಳು ಯಾರಿರ್ತಾರೋ ಅವರ ತಾಯಂದಿರಾಗಿರ್ಬೋದು ಅಥವಾ ಅವರ ಚಿಕ್ಕಪ್ಪ ಚಿಕ್ಕಮ್ಮ ಯಾರೇ ಆಗಿರ್ಬೋದು, ರಾಜಕಾರಣಿಗೆ ಒಂದು ನೆಂಟರ ಒಂದು ಸಮ್ಮುಖದಲ್ಲಿ ಇನ್ ಲಾಸ್ಗಳಾಗಿರ್ಬೋದು, ಎಲ್ಲರೂ ಸೇರ್ಕೊಂಡು ಎನ್ ಜಿ ಒಸ್ಗಳನ್ನ ಸಹ ನಡೆಸೋದು ಅಂತ, ಅಥವಾ ಎನ್ ಜಿ ಒಗಳ ಮೂಲಕ ಸರ್ಕಾರಿ ಶಾಲೆಗಳನ್ನ ದತ್ತು ತಗೊಳ್ಳುವಂತ ಒಂದು ಪ್ರಕ್ರಿಯೆ ಆಗಿರ್ಬೋದು, ಒಂದು ಸರ್ಕಾರಿ ಆಸ್ಪತ್ರೆ ದತ್ತು ತಗೊಳ್ಳುವಂತ ಪ್ರಕ್ರಿಯೆ, ಇದರಲ್ಲೂ ಸಹ ಅವರು ತೊಡಗಿಸ್ಕೊಂಡಿರ್ತಾರೆ. ಇದರ ಮೂಲಕ ಏನಾಗುತ್ತೆ ಅಂದ್ರೆ ರಾಜಕೀಯವಾಗಿ ಕಾನೂನುಗಳನ್ನ ಅಂಗೀಕಾರ ಮಾಡೋದಕ್ಕೆ ಯಾವ ರೀತಿಯಾಗಿ ಕಾಯ್ದೆಗಳನ್ನ ಹೊರಡಿಸುತ್ತೋ ಒಂದು ಸರ್ಕಾರ, ಅದರ ಒಂದು ಮಾಹಿತಿ ಇವರಿಗೆ ಮೊದಲೇ ಸಿಗೋದ್ರಿಂದ ಆ ಒಂದು ಮಾಹಿತಿ ಮೂಲಕ ಅವರ ಒಂದು ಸರ್ಕಲ್ನಲ್ಲಿ ಇರೋರಿಗೆ ಯಾವ ರೀತಿ ಅದು ಬೆನಿಫಿಟ್ ಆಗುತ್ತೋ ಆ ರೀತಿ ಆ ಮಾಹಿತಿಯ ಹಂಚುವಿಕೆಯ ಮೂಲಕ ಬಹಳಷ್ಟು ಜನ ರಾಜಕಾರಣಿಗಳ, ಅಂದ್ರೆ ಬಹಳಷ್ಟು ಜನರ ಅಂದ್ರೆ ಕೆಲವು ರಾಜಕಾರಣಿಗಳು ಅಂತಾನೆ ಹೇಳ್ಬೋದು ನಾನು ಇದರಲ್ಲಿ, ಎಲ್ಲರೂ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಕೆಲವು ರಾಜಕಾರಣಿಗಳ ಕುಟುಂಬದವರು ಸಹ ಇದರಲ್ಲಿ ಭಾಗವಹಿಸಿಕೆ ಅವರು ಆಗಿರ್ತಾರೆ, ಪಾತ್ರದಾರರಾಗಿರ್ತಾರೆ ಎನ್ ಜಿ ಒಸ್ಗಳನ್ನು ನಡೆಸೋದ್ರ ಮೂಲಕ. ಅದರ ಮೂಲಕ ಹಣದ ಒಳ ಹೊರ ಹರಿಯುವ ಬಗ್ಗೆ ಮತ್ತೆ ಸೌಕ ಮೂಲಭೂತ ಸೌಕರ್ಯಗಳ ಒಳ ಹರಿವು ಅಥವಾ ಹೊರ ಹರಿಯುವ ಬಗ್ಗೆ ಮಾಹಿತಿ ಆಗಿರ್ಬೋದು, ಎಲ್ಲ ಮಾಹಿತಿ ಅವರಿಗೆ ಸಿಗ್ತಾ ಹೋಗುತ್ತೆ. ಮತ್ತೆ ಒಂದೇ ಒಂದು ಕುಟುಂಬದವರು, ಈ ಕುಟುಂಬ ರಾಜಕಾರಣ ಅಂತ ಅನ್ನುವಂಥ ವಿಚಾರ ನಾವು ನೋಡ್ತಾ ಇರ್ತೀವಿ. ಇದು ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲದೆ ದೇಶದಲ್ಲಿ ಇರುವಂತಹ ಹಲವಾರು ರಾಜ್ಯಗಳಲ್ಲೂ ಸಹ ಕುಟುಂಬ ರಾಜ್ಯ ರಾಜಕೀಯ ಇದೆ ಅನ್ನುವಂಥ ವಿಚಾರ. ಕುಟುಂಬ ರಾಜಕಾರಣದಲ್ಲಿ ಎಲ್ಲಾ ಸ್ತರದಲ್ಲೂ ಸಹ ಅವರ ಕುಟುಂಬದವರೇ ಇರ್ತಾರೆ ಅನ್ನುವಂಥ ವಿಚಾರ. ಎಂ ಎಲ್ ಸಿ ಆಗಿ ಅವರ ಕುಟುಂಬದವರು ಇರ್ಬೋದು, ಎಂ ಎಲ್ ಎ ಆಗಿ ಸಹ ಅವರ ಕುಟುಂಬದವರೇ ಆಯ್ಕೆಯಾಗಿರ್ತಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಅವರ ಕುಟುಂಬದವರೇ ಇರ್ತಾರೆ, ಹಾಗೆ ಎಂ ಪಿ ಆಗಿ ಅವರ ಕುಟುಂಬದವರೇ ಇರ್ತಾರೆ, ಒಂದು ಪಕ್ಷದ ಅಧ್ಯಕ್ಷರಾಗಿ ಸಹ ಒಂದೇ ಕುಟುಂಬದವರೇ ಇರ್ತಾರೆ. ಈ ರೀತಿ ಇದ್ದಾಗ ಏನಾಗುತ್ತೆ ಅಂತಂದ್ರೆ ಯಾವ ಯಾವ ನೆಲೆಗಟ್ಟಿನಲ್ಲಿ ಯಾವ ಯಾವ ರೀತಿಯಲ್ಲಿ ಬಂಡವಾಳ ಹರಿವು ಆಗುತ್ತೆ ಅನ್ನುವಂಥ ವಿಚಾರ, ಮತ್ತೆ ಯಾವ ಯಾವ ರೀತಿಯಲ್ಲಿ ಯಾವ ಯಾವ ನೆಲೆಗಟ್ಟಿನಲ್ಲಿ ಸಂಪನ್ಮೂಲಗಳ ಒಂದು ಹರಿವಾಗುತ್ತೆ ಅನ್ನುವಂಥ ಮಾಹಿತಿ ಎಲ್ಲದೂ ಸಹ ಅದೇ ಒಂದು ಕುಟುಂಬಕ್ಕೆ ಸಿಕ್ಕಿರುತ್ತೆ. ಆಗಿರ್ಬೇಕಾದ್ರೆ ಕುಟುಂಬದ ಒಂದು ನಿಟ್ಟಿನಲ್ಲಿ ನೋಡಿದಾಗ ಬಂಡವಾಳ ಕ್ರೋಢೀಕರಣ ಆಗ್ತಾ ಹೋಗುತ್ತೆ, ಅಧಿಕಾರದ ಕ್ರೋಢೀಕರಣ ಆಗ್ತಾ ಹೋಗುತ್ತೆ. ಅಧಿಕಾರದ ಕ್ರೋಢೀಕರಣ ಆಗ್ತಾ ಹೋದಂಗುನು ಕಾನೂನಿನ ಒಂದು ಚೌಕಟ್ಟಿನಲ್ಲಿ ನೋಡಿದಾಗಲೂ ಸಹ ಅವರಲ್ಲಿ ಮಾಹಿತಿ ಬಹಳಷ್ಟು ರೀತಿಯಾಗಿ ಕ್ರೋಢೀಕರಣ ಆಗ್ತಾ ಹೋಗುತ್ತೆ. ಕಾನೂನು ಸಂಬಂಧಪಟ್ಟಂತಹ ವಿಷಯಗಳು ಅವರಿಗೆ ಬೇಗ ಬೇಗನೆ ಮಾಹಿತಿಗಳು ಸಿಗುತ್ತೆ. ಆ ರೀತಿ ಸಂಪನ್ಮೂಲಗಳು ಸಹ ಅವರಿಗೆ ಬೇಗ ಸಿಗುತ್ತೆ. ಬಿಸ್ನೆಸ್ನಲ್ಲಿ ಟೆಂಡರ್ ಹಾಕೋ ಪ್ರಕ್ರಿಯೆ ಆಗಿರ್ಬೋದು, ಅಥವಾ ಬೇನಾಮಿಗಳ ಮೂಲಕ ಟೆಂಡರ್ ಅಲ್ಲಿ ಭಾಗವಹಿಸುವಿಕೆ ಆಗಿರ್ಬೋದು, ಅಥವಾ ಬೇನಾಮಿಗಳ ಮೂಲಕ ಆಸ್ತಿಯನ್ನ ಇನ್ನೂ ಹೆಚ್ಚು ಮಾಡುವಂತ ಒಂದು ಪ್ರಕ್ರಿಯೆಗಳಾಗಿರ್ಬೋದು, ಅಥವಾ ಬೇರೆ ಬೇರೆ ಸಮುದಾಯಗಳಿಗೆ ದೇಣಿಗೆ ನೀಡೋದ್ರ ಮೂಲಕ ಆ ಸಮುದಾಯದಲ್ಲಿರುವಂತಹ ಜನರ ವಿಶ್ವಾಸವನ್ನು ಗಳಿಸೋದಾಗಿರ್ಬೋದು, ಅದೇ ಕುಟುಂಬದಲ್ಲಿರುವಂತಹ ರಾಜಕೀಯ ಕುಟುಂಬದಲ್ಲಿರುವಂತಹವರನ್ನ ಮೊಮ್ಮಕ್ಕಳನ್ನ ಸಿನಿಮಾ ರಂಗದಲ್ಲಿ, ಕಲೆ, ಸಾಹಿತ್ಯ, ಬೇರೆ ಬೇರೆ ರಂಗಗಳಲ್ಲಿ ಅವರನ್ನ ಅವರು ಅವರಿಗೆ ಪೋಷಣೆಯನ್ನ ನೀಡಿ ಅವರನ್ನ ಬೆಳೆಸುವಂತ ಒಂದು ಪ್ರಕ್ರಿಯೆ ಆಗಿರ್ಬೋದು. ಈ ರೀತಿ ಆಗೋದ್ರಿಂದ ಏನಾಗ್ತಾ ಇದೆ ಅಂದ್ರೆ ಎಲ್ಲಾ ಕಡೆನೂ ಒಂದೇ ಕುಟುಂಬದ ವ್ಯಕ್ತಿಗಳು ಹೆಚ್ಚಿನ ಒಂದು ಸಂಪನ್ಮೂಲಗಳನ್ನ ಮತ್ತೆ ಒಂದು capital ಬಂಡವಾಳನ ಅವರು ಪಡ್ಕೊಳ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಇದು ಈ ಒಂದು ಸಂಚಿಕೆಯ ಒಂದು ವಿಶೇಷತೆ. ಇದೇ ರೀತಿ ಹಲವಾರು ವಿಷಯಗಳನ್ನು ನಿಮ್ಮೊಂದಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಮಾಹಿತಿ ತಮಗೆ ಇಡಿಸಿದಲ್ಲಿ ಲೈಕ್ ಮಾಡಿ, ನಿಮಗೆ ಯಾವುದೇ ರೀತಿಯಾದ ಅನಿಸಿಕೆ ಅಭಿಪ್ರಾಯಗಳಿದ್ರೆ ನಮ್ಮ ಕಮೆಂಟ್ನಲ್ಲಿ ನೀವು ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ತಪ್ಪದೇ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.